ನನ್ನ ಹೆಸರು ತಿಮ್ಮೇಗೌಡ ಅಂತ. ನಮ್ಮದು ಊರು ಬಂದು ಹಾಸನ್ ಡಿಸ್ಟಿಕ್ಕು, ಕಸ್ಬಾ ಹೋಬಳಿ, ಕನ್ಲಿ ಗ್ರಾಮ. ನಾನೊಬ್ಬ ರೈತನೂ ಆಗಿದ್ದೀನಿ ಮತ್ತು ಡೀಲರು ಇದೆ, ಡೀಲರ್ಶಿಪ್ ಇದೆ. ನಮ್ಮದು ಅಂಗಡಿ ಹೆಸರು ಶ್ರೀ ಪುಷ್ಪಗಿರಿ ಟ್ರೇಡರ್ಸ್ ಅಂತ, ಬೈರಳ್ಳಿ ರೋಡ್, ಕನ್ಲಿಲಿದೆ. ನನ್ನ ಹತ್ರ ತುಂಬ ರೈತರು ಬರೋರು, ಹಣ ಕೊಡ್ನಾರಿ ತುಂಬ ಇದೆ, ಏನು ಮಾಡೋದಣ್ಣ ಅಂತ. ಕೆಲವರೆಲ್ಲ ಕಳೆನಾಶಕ ಹೊಡೆಯೋರು, ಮತ್ತೆ ತಿರುಗಿ ತಿರುಗಿ ಬರೋದು, ಅದು ಗೆಡ್ಡೆ ಹೋಗ್ತಿರ್ಲಿಲ್ಲ. ಆಮೇಲೆ ಧನುಕ ಕಂಪ್ನಿಯವರು ಎಂಪ್ಲಾಯೀಸ್ ಬಂದರು. ಸರ್, ಧನುಕ ಇದರಲ್ಲಿ ನಮ್ಮದು ಕೊಡ್ನಾರಿಗೆ ಒಳ್ಳೆ ರಿಸಲ್ಟ್ ಇದೆ sempra ಅಂತ. ಸರ್, ಯಾಕೆ ನೀವು ಮಾಡಬಾರ್ದು, ನೀವು ಮಾರಿ ಸರ್ ಅಂತ ಅಂದರು. ಆಗ ನನಗೊಂದು ಸ್ವಲ್ಪ ಅವ್ರ ಬಗ್ಗೆ ಯಾಕೋ ಅನ್ನಿಸ್ತು ಮನಸ್ಸಲ್ಲಿ ಅಂದ್ಕೊಂಡೆ. ಆಮೇಲೆ ಆಯಿತು ನೋಡೋಣ ಕೊಡಿ ಅಂತ ಒಂದು ತಗೊಂಡು ನಮ್ಮನೆ ಜಮೀನಿಗೆ ನಾನು ಮಾಡಿದೆ. ಅದು 100% ಕೊಡ್ನಾರಿ ಇದ್ದಿದ್ದು, ತೆಗಿಯೋಕ್ಕಾಗೋದೇ ಇಲ್ಲ ನನಗೆ. ಕಿತ್ತರೆ ಮತ್ತೆ ರಿಟರ್ನ್ ರಿಟರ್ನ್ ಬರೋದು ಗೆಡ್ಡೆ.
ಯಾವ ಬೆಳೆಯಲ್ಲಿ ಮಾಡಿದ್ದೀರಾ ಸರ್ ನೀವು?
ಜೋಳದ ಬೆಳೆಯಲ್ಲಿ.
ಜೋಳದ ಬೆಳೆ.
ಆಮೇಲೆ ನಾನೊಂದ್ಸಲ ಹೊಡೆದಾದಾಗ ಏನಾಯಿತು, ಕರೆಕ್ಟಾಗಿ 12ರಿಂದ 13 ದಿವಸದವರೆಗೂ ಅದೇನು ಮಂಕು ಏನು ಕಾಣಲೇ ಇಲ್ಲ. ನನಗೂ ಒಂಥರ ಬೇಜಾರಾಯಿತು, ಏನಪ್ಪ ಹೊಡೆದಿದ್ದು ಯಾಕೋ ಇದು ಬರ್ತಾ ಹಿಂಗಾಗ್ಬಿಡ್ತಲ್ಲ ಅಂತ ಅಂದ್ಕೊಂಡೆ. ಆಮೇಲೆ 12 ದಿವಸ ಆದಮೇಲೆ ಅದು ರೆಡ್ ಕಲರ್ ಆ ಥರ ಹಣ್ಣು ಗರ್ದಂಗೆ ಬಂತು. 12ರಿಂದ 13, 13, 15, 16 ದಿವಸದೊತ್ತಿಗೆ ತುಂಬ ರೆಡಿಶ್ ಆದಂಗೆ ಆಯಿತು. ಆಮೇಲೆ ಒಂದು 20 ದಿವಸದೊತ್ತಿಗೆ ಅದು ಪೂರ್ತಿ ಹೋಯ್ತು. ಈಗ ಏನಾಗಿದೆ, ನನಗೆ 75% ಹೋಗಿದೆ ಅದು. ಈಗ ಅಲ್ಲೊಂದು ಇಲ್ಲೊಂದು ಎಲ್ಲ ಇದೆ, ಇದೇ ಭೂಮಿನಲ್ಲಿ ಹೊಡೆದಿದ್ದೆ, ಅಲ್ಲೊಂದು ಇಲ್ಲೊಂದು ಎಲ್ಲ ಇದೆ. ಈ ಸಲ ಹೊಡೆದ್ರೆ ಇದು 100ಗೆ 100% ಹೋಗುತ್ತೆ ಅಂತ ಅನ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಇದನ್ನು ಮಾಡಿದರೆ ಅನುಕೂಲ. ನಾನಂತೂ ಮಾಡಿದ್ದೀನಿ, ಇದು ಒಳ್ಳೆ ರಿಸಲ್ಟ್ ಬಂದಿದೆ.
ಬೇರೆ ರೈತರಿಗೂ ಹೇಳ್ತಾ ಇದ್ದೀರಾ ಇದು?
ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ಈ ಸಲ ತುಂಬ ಜನ ನನ್ನ ಹತ್ರ ಬಂದು ತಗೊಳ್ತಾ ಇದ್ದಾರೆ. ನೀವು sempra ಅದ್ರ ಜೊತೆಗೆ ಲಾಡೀಸ್ ಜೊತೆಗೆ ಹಾಕೊಂಡ್ರೆ sempra ಮಾತ್ರ ಕೊಡ್ನಾರಿ ಒಂದೇ ಹೋಗೋದು, ಬೇರೆ ಇನ್ಯಾವುದೂ ಹೋಗಲ್ಲ. ಕೊಡ್ನಾರಿಗೆ ರಾಮಬಾಣ ಇದು, ಆರಾಮಾಗಿ ಮಾಡ್ಬೋದು. ಯಾಕೆಂದರೆ ನಾನು ಅದು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀನಿ, ಇದೇ ಭೂಮಿಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.